ಕೊನೆಗೂ ಕ್ಯಾನ್ಸರ್ ಗೆದ್ದಿದ್ದು ನಟ ಹರೀಶ್ ರಾಯ್ ಸೋತು ಹೋದ್ರು. KGF ಚಾಚಾ ಅಂತಾನೆ ಫೇಮಸ್ ಆಗಿದ್ದಂತಹ ನಟ ಹರೀಶ್ ರಾಯ್ ವಿಧಿವಶರಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಂತಹ ಹರೀಶ್ ರಾಯ್ ಶಿಕ್ಷೆ ತಪ್ಪಿಸಿಕೊಂಡಿದ್ದು ಹೇಗೆ? ಅಪ್ಪನ ಭಯಕ್ಕೆ ಮುಂಬೈಗೆ ಓಡಿ ಹೋಗಿದ್ದಂತಹ ಹರೀಶ್ ರಾಯ್ ಅಲ್ಲಾಗಿದ್ದು ಭೂಗತ ಲೋಕದ ಪರಿಚಯ. ಹೇಗಿತ್ತು KGF Chacha life journey? Rebel ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಕೊನೆಗೂ ಕ್ಯಾನ್ಸರ್ ಗೆದ್ದಿದ್ದು ನಟ ಹರೀಶ್ ರಾಯ್ ಸೋತು ಹೋದ್ರು. KGF ಚಾಚಾ ಅಂತಾನೆ ಫೇಮಸ್ ಆಗಿದ್ದಂತಹ ನಟ ಹರೀಶ್ ರಾಯ್ ವಿಧಿವಶರಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಂತಹ ಹರೀಶ್ ರಾಯ್ ಶಿಕ್ಷೆ ತಪ್ಪಿಸಿಕೊಂಡಿದ್ದು ಹೇಗೆ? ಅಪ್ಪನ ಭಯಕ್ಕೆ ಮುಂಬೈಗೆ ಓಡಿ ಹೋಗಿದ್ದಂತಹ ಹರೀಶ್ ರಾಯ್ ಅಲ್ಲಾಗಿದ್ದು ಭೂಗತ ಲೋಕದ ಪರಿಚಯ. ಹೇಗಿತ್ತು KGF Chacha life journey? ಕಳೆದ ಕೆಲ ವರ್ಷಗಳಿಂದ ಅನಾರೋಗ್ಯದಿಂದ ಸತತ ಹೋರಾಟ ಮಾಡುತ್ತಲೇ ಇದ್ದಂತಹ ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಹರೀಶ್ ರಾಯ್ ನಿಧನ ಹೊಂದಿದ್ದಾರೆ. ಓಂ ನಲ್ಲಾ ಸೇರಿದಂತೆ KGF ಹಾಗೂ KGF 2 ಹಾಗೂ ಕನ್ನಡದ ಹಲವು ಸಿನಿಮಾಗಳಲ್ಲಿ ಖಳನಟನಾಗಿ ನಟಿಸಿದ್ದಂತಹ ಹರೀಶ್ ರಾಯ್ ಅವರು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಇನ್ನು ನಟ ಯಶ್ ಇರ್ಬೋದು ಅಥವಾ ಧ್ರುವ ಸರ್ಜಾ ಇರ್ಬೋದು ಹಾಗೂ ಇತರೆ ಬೇರೆ ನಟ ನಟಿಯರು ಕಲಾವಿದರು ಹಲವರು ಹರೀಶ್ ರಾಯ್ ಅವರಿಗೆ ಆರ್ಥಿಕ ಸಹಾಯ ಕೂಡ ಮಾಡಿದ್ರು. ಆದರೆ ಅಂತಿಮವಾಗಿ ಹರೀಶ್ ರಾಯ್ ಅವರು ಇಂದು ನಿಧನ ಹೊಂದಿದ್ದಾರೆ. ಹರೀಶ್ ರಾಯ್ ಅವರು ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಹೊಟ್ಟೆ ಉಬ್ಬರಗೊಂಡು ದೇಹವೆಲ್ಲ ಕೃಶಗೊಂಡು ಗುರುತೇ ಸಿಗದಂತೆ ಆಗಿದ್ರು ಹರೀಶ್ ರಾಯ್. ತಮ್ಮ ಚಿಕಿತ್ಸೆಗಾಗಿ ಅವರು ಸಹಾಯವನ್ನು ಸಹ ಅಂಗಲಾಚ್ತಾ ಇದ್ರು. ಅದರಂತೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್, ದರ್ಶನ್ ಅಭಿಮಾನಿಗಳ ಬಳಗದವರು ಕೂಡ ಹಾಗೂ ಇನ್ನೂ ಹಲವಾರು ಮಂದಿ ನಟ ನಟಿಯರು ಹರೀಶ್ ರಾಯ್ ಅವರಿಗೆ ಆರ್ಥಿಕ ಸಹಾಯ ಮಾಡಲು ಮುಂದಾಗಿದ್ರು. ಈ ಸಂದರ್ಭದಲ್ಲಿ ನಟ ಯಶ್ ಸಹ ಈ ಹಿಂದೆಯೇ ತಮಗೆ ಸಹಾಯ ಮಾಡಿರುವುದಾಗಿ ಹರೀಶ್ ರಾಯ್ ಅವರೇ ಹೇಳಿಕೊಂಡಿದ್ರು. ಹಲವಾರು ಮಂದಿ ಸಿನಿಮಾ ಮಂದಿ ಹೋಗಿ ಹರೀಶ್ ರಾಯ್ ಅವರನ್ನ ಮಾತನಾಡಿಸಿ ತಾವು ಜೊತೆಗೆ ಇರುವುದಾಗಿ ಭರವಸೆ ಕೂಡ ಕೊಟ್ಟಿದ್ರಂತೆ. ಹಲವು ಯೂಟ್ಯೂಬರ್ಸ್ಗಳು ಕೂಡ ಹೋಗಿ ಅವರನ್ನ ನೋಡ್ಕೊಂಡು ಬಂದಿದ್ರು. ಕಳೆದ ಕೆಲ ತಿಂಗಳಿಂದ ಸತತವಾಗಿ ನಿರಂತರವಾಗಿ ಚಿಕಿತ್ಸೆಯನ್ನ ಪಡೀತಾನೆ ಇದ್ರು ಹರೀಶ್ ರಾಯ್. ಇನ್ನು ಇದೀಗ ಕೊನೆಗೆ ಕ್ಯಾನ್ಸರ್ ಗೆದ್ದಿದೆ, ಹರೀಶ್ ರಾಯ್ ಅವರು ಸೋತು ಹೋಗಿದ್ದಾರೆ. ಕರಾವಳಿ ಮೂಲಕ ಹರೀಶ್ ರಾಯ್ ಅವರು 90ರ ದಶಕದ ಹಲವಾರು ಸಿನಿಮಾಗಳಲ್ಲಿ ವಿಲನ್ ಆಗಿ ಮಿಂಚಿದ್ದಾರೆ. ಅಸಲಿಗೆ ನಿಜ ಜೀವನದಲ್ಲಿಯೂ ಕೂಡ ಒಂದು ಪ್ರಕರಣದಲ್ಲಿ ಹರೀಶ್ ರಾಯ್ ಅವರು ಜೈಲು ಪಾಲಾಗಿದ್ರು. ದರ್ಶನ್ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಹರೀಶ್ ರಾಯ್ ತಮ್ಮ ಜೈಲು ದಿನಗಳನ್ನ ನೆನಪಿಸಿಕೊಂಡು ಕಣ್ಣೀರು ಕೂಡ ಹಾಕಿದ್ರು. ಕಾರಣ ಏನು ಅಂತಂದ್ರೆ ನಟ ದರ್ಶನ್ ಅವರ ಜೊತೆ ಬಹಳ ಆತ್ಮೀಯರಾಗಿದ್ರು. ಈ ಹಿಂದೆಯೂ ಕೂಡ ಹಲವಾರು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ರು, ಜೊತೆಯಲ್ಲೇ ಕಾಣಿಸಿಕೊಂಡಿದ್ರು. ಆದ್ರೂ ಕೂಡ ಇಬ್ಬರ ಒಡನಾಟ ಮಾತ್ರ ಬಹಳ ಚೆನ್ನಾಗಿತ್ತು. ಇನ್ನು ಹರೀಶ್ ರಾಯ್ ಅವರು ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳನ್ನ ಅಗಲಿದ್ದಾರೆ. ಹರೀಶ್ ರಾಯ್ ಅವರ ಕುಟುಂಬದವರು ಶೋಕದಲ್ಲಿ ಮುಳುಗಿದ್ದಾರೆ. ಪತ್ನಿ ಆರತಿ ಹಾಗೂ ಮಗ ರೋಷನ್ ಅವರು ಆಸ್ಪತ್ರೆಯ ಮುಂಭಾಗ ಇವತ್ತು ಕಣ್ಣೀರು ಕೂಡ ಹಾಕಿದ್ದಾರೆ. ಇನ್ನು ಹರೀಶ್ ರಾಯ್ ನಿಧನಕ್ಕೆ ಇಡೀ ಕನ್ನಡ ಚಿತ್ರರಂಗದ ಅನೇಕರು ಕಂಬನಿ ಮಿಡಿತಾ ಇದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರಲಾಗ್ತಾ ಇದೆ. ಇನ್ನು ಹರೀಶ್ ರಾಯ್ ಅವರ ಚಿಕಿತ್ಸೆಗೆ ಕನ್ನಡ ಚಿತ್ರರಂಗದ ಹಲವು ಸೆಲೆಬ್ರಿಟಿಗಳು ಕೂಡ ಈ ಹಿಂದೆಯೇ ನೆರವಾಗಿದ್ರು. ಆದ್ರೂ ಇದೀಗ ವಿಧಿವಶರಾಗಿದ್ದಾರೆ. ಹರೀಶ್ ರಾಯ್ ಅವರು ಕನ್ನಡ ಮಾತ್ರ ಅಲ್ಲ, ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಂತಹ ಒಂದು ಅದ್ಭುತವಾದಂತಹ ನಟ. ಅಂಡರ್ ವರ್ಲ್ಡ್, ಮಿಂದುಂ ಓರು, ಕಾದಲ್ ಕದೈ, ರಾಜ್ ಬಹದ್ದೂರ್, ಸಂಜು ವೆಡ್ಸ್ ಗೀತಾ, ಸ್ವಯಂವರ, ಭೂಗತ, ನನ್ನ ಕನಸಿನ ಹೊವೆ, ನಲ್ಲ, ಜಾಫರ್ ಅಲಿಯಾಸ್ ಮುರ್ಗಿ ಜಾಫರ್, ಜೋಡಿ ಹಕ್ಕಿ, ತಾಯವ್ವ, ಓಂ ಹಾಗೂ ಸ್ಯಾಂಡಲ್ವುಡ್ನ ಟಾಪ್ ಟಾಪ್ ಸಿನಿಮಾಗಳಲ್ಲಿ, ಅದರಲ್ಲೂ ಕೂಡ KGF ಚಾಪ್ಟರ್ 1 ಹಾಗೂ KGF chapter 2 ನಲ್ಲೂ ಕೂಡ ಅಭಿನಯಿಸಿದ್ದಾರೆ. ಅದರಲ್ಲೂ ಕೂಡ ಚಾಚಾ ಅಂದ್ರೆ KGF ಚಾಚಾ ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. KGF cinema ನಂತರ ಎಲ್ಲರೂ ಕೂಡ ಅವರಿಗೆ KGF ಚಾಚಾ ಅಂತಾನೆ ಕರೆಯೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಇಷ್ಟೆಲ್ಲ ಒಂದು ಕಡೆ ಆದ್ರೆ KGF ಚಾಚಾನ ರಿಯಲ್ ಲೈಫ್ ಕಹಾನಿ ಕೂಡ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಚಿತ್ರರಂಗಕ್ಕೆ ಬರುವ ಮುಂಚೆಯೇ ಕೊಲೆ ಪ್ರಕರಣದ ಆರೋಪಿಯಾಗಿದ್ರು ಈ KGF ಚಾಚಾ. ಅಷ್ಟೇ ಅಲ್ಲ, ಕೊಲೆ ಪ್ರಕರಣದಲ್ಲಿ ಅಪರಾಧಿ ಅಂತ ಹೇಳಿ ತೀರ್ಪು ಕೂಡ ಬಂದು ಶಿಕ್ಷೆ ಸಹ ಆಗಿತ್ತಂತೆ. ಇನ್ನು ಹರೀಶ್ ರಾಯ್ ಅವರಿಗೆ ಹಾಗಾದ್ರೆ ಏನಿದು ಪ್ರಕರಣ, ಪ್ರಕರಣದಿಂದ ಹೊರ ಬಂದಿದ್ದು ಹೇಗೆ, ಹಾಗಾದ್ರೆ ಏನಿದು ಪ್ರಕರಣ, ಈ ಒಂದು ಪ್ರಕರಣದಿಂದ ಹೊರಬಂದಿದ್ದು ಹೇಗೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ನೋಡಿ, 1992 ನವೆಂಬರ್ 13ರಂದು ಉಡುಪಿಯಲ್ಲಿ ಶಾಲಾ ಶಿಕ್ಷಕನಾಗಿದ್ದಂತಹ ಜಯರಾಮ್ ಎಂಬುವವರ ಮೇಲೆ ಹರೀಶ್ ರಾಯ್ ಮತ್ತು ಅವರ ಕೆಲವರು ಗೆಳೆಯರು ಸೇರಿ ಹಲ್ಲೆ ಮಾಡಿದ್ರಂತೆ. ಜಯರಾಮ್ ಒಂದು ವಾರದ ಬಳಿಕ ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ರು. ಆ ಸಂದರ್ಭದಲ್ಲಿ ಹರೀಶ್ ರಾಯ್ ಸೇರಿದಂತೆ ಇನ್ನೂ ಕೆಲವರ ಮೇಲೆ ಕೊಲೆ ಆರೋಪ ಕೂಡ ದಾಖಲಾಗಿತ್ತು. ಪ್ರಕರಣ ಸೆಷನ್ ಕೋರ್ಟ್ನಲ್ಲಿತ್ತು. ಆದ್ರೆ ಹರೀಶ್ ರಾಯ್ ಅಷ್ಟರಲ್ಲೇ ಬೆಂಗಳೂರಿಗೆ ಬಂದು ಸಿನಿಮಾಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಇನ್ನು ಓಂ ಸಿನಿಮಾದಿಂದ ಅವರಿಗೆ ಖ್ಯಾತಿ ಸಿಕ್ಕಿದ್ದು. ಒಂದರ ಹಿಂದೆ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಅವಕಾಶಗಳು, ಆಫರ್ಸ್ಗಳು ಹರೀಶ್ ರಾಯ್ ಅವರಿಗೆ ಬಂತಾ ಹೋಯ್ತು. ಇನ್ನು ಹರೀಶ್ ರಾಯ್ ಕೊಲೆ ಪ್ರಕರಣದ ವಿಚಾರಣೆ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇಲ್ಲ. ಅದೇನೇ ಇರಲಿ, ಅದರ ಪಾಡಿಗೆ ಅದಾಗ್ತಾ ಇರಲಿ, ನಾವೊಂದು ಒಳ್ಳೆಯ ಅವಕಾಶಗಳನ್ನ ಸಿಗ್ತಾ ಇದೆ ಅಥವಾ ಒಳ್ಳೆಯ ಅವಕಾಶಗಳು, ಆಫರ್ಸ್ಗಳು ತಾನಾಗ್ತಾನು ಬರ್ತಾ ಇದೆ. ಹಾಗಾಗಿ ಯಾವುದೇ ಒಂದು ಆಫರ್ಸ್ ಇರಲಿ ಅಥವಾ ಯಾವುದೇ ಒಂದು ಪಾತ್ರ ಇರಲಿ, ಯಾವುದು ಕೂಡ ಬಿಡೋದು ಬೇಡ ಅಂತ ಹೇಳಿ ಅದ್ಭುತವಾಗಿ ನಟನೆಯಲ್ಲೇ ಬ್ಯುಸಿ ಆಗಿದ್ರು. ಆದ್ರೆ 2003ರಲ್ಲಿ ಹರೀಶ್ ರಾಯ್ ಸೇರಿದಂತೆ ಹಲವರಿಗೆ ಕೊಲೆ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಕೂಡ ಘೋಷಣೆ ಆಗಿತ್ತಂತೆ. ಇನ್ನು ಹರೀಶ್ ರಾಯ್ ಪರಪ್ಪನ ಅಗ್ರಹಾರ ಜೈಲು ಕೂಡ ಸೇರಿದ್ರು. ಆ ಸಮಯದಲ್ಲಿ ಹರೀಶ್ ರಾಯ್ ಕೈಯಲ್ಲಿ ಬಹಳ ಸಿನಿಮಾಗಳು ಆಫರ್ಗಳು ಕೂಡ ಇತ್ತು. ಬಳಿಕ ಹರೀಶ್ ರಾಯ್ ಒಳ್ಳೆಯ ಲಾಯರ್ ಒಬ್ಬರನ್ನ ಹಿಡಿದು ತೀರ್ಪನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. ಅಲ್ಲಿ ಅವರಿಗೆ ಪ್ರಕರಣದಿಂದ ಮುಕ್ತಿ ದೊರಕಿತ್ತು. ಹರೀಶ್ ರಾಯ್ ಹೇಳುವಂತೆ ಸತ್ತ ವ್ಯಕ್ತಿಯೇ ಹರೀಶ್ ರಾಯ್ ಅಂದು ಸ್ಥಳದಲ್ಲೇ ಇರಲೇ ಇರಲಿಲ್ಲ. ಅಂದ್ರೆ ಆ ಒಂದು ಕೊಲೆ ಅಥವಾ ಆ ಒಂದು ಹಲ್ಲೆ ಏನಾಗಿತ್ತು ಆ ಸಂದರ್ಭದಲ್ಲಿ ಹರೀಶ್ ರಾಯ್ ಆ ಒಂದು ಸ್ಥಳದಲ್ಲಿ ಪ್ರೆಸೆಂಟ್ ಆಗಿ ಇರಲಿಲ್ಲ ಅನ್ನುವಂಥದ್ದು ಕೋರ್ಟ್ನಲ್ಲಿ ಮತ್ತೊಮ್ಮೆ ಪ್ರೂವ್ ಆಗುತ್ತೆ. ಹಾಗಾಗಿ ಅವರು ಜೈಲಿಂದ ವಾಪಸ್ ಹೊರಗೆ ಬರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅಪ್ಪನ ಭಯಕ್ಕೆ ಮುಂಬೈಗೆ ಓಡಿ ಹೋಗಿದ್ದಂತ ಹರೀಶ್ ರಾಯ್ ಅಲ್ಲಾಗಿದ್ದು ಭೂಗತ ಲೋಕದ ಪರಿಚಯ. ಅಂದ್ರೆ ಈ ಹಿಂದೆಯೂ ಕೂಡ ನಾವು ಒಂದಷ್ಟು ಜನ ಕೇಳಿರ್ತೀವಿ, ಏನು ಅಂತಂದ್ರೆ ಹರೀಶ್ ರಾಯ್ ಎಲ್ಲೋ ಅಂಡರ್ ವರ್ಲ್ಡ್ ಅಥವಾ ಭೂಗತ ಲೋಕ ಅಥವಾ ರೌಡಿ ಶೀಟರ್ಸ್ಗಳ ಜೊತೆ ಒಂದಷ್ಟು ಸಂಬಂಧವನ್ನ ಹೊಂದಿದ್ದಾರೆ ಅಥವಾ ಲಿಂಕ್ ಇರ್ಬೋದು ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇತ್ತು.
ನೋಡಿ, ಈ ಹಿಂದೆ ಮಾತನಾಡಿದಂತಹ ಹರೀಶ್ ರಾಯ್ ಅವರು, ನಾನು 10ನೇ ತರಗತಿವರೆಗೆ ಮಾತ್ರ ಓದಿದ್ದೆ. ಒಂದು ದಿನ ಶಾಲೆಯಲ್ಲಿ ತಪ್ಪು ಮಾಡಿದ್ದೆ. ಅಪ್ಪನ ಕರೆದುಕೊಂಡು ಬನ್ನಿ ಅಂತ ಹೇಳಿದ್ರು. ಭಯದಿಂದ ಸ್ಕೂಲ್ ಬಿಟ್ಟು ಬಾಂಬೆಗೆ ಕೂಡ ಓಡ್ ಹೋಗಿದ್ದೆ. 2 ವರ್ಷ ಅಲ್ಲೇ ಇದ್ದೆ. ಉಡುಪಿಯವರ ಜೊತೆ ನಾನಿದ್ದೆ. ನಾನು ಉಡುಪಿ ಭಟ್ಟರ ಮಗ ಅನ್ನೋದು ಅಲ್ಲೂ ಕೂಡ ಗೊತ್ತಾಗ್ಬಿಡ್ತು. ಅವರು ನನಗೆ ವಾಪಸ್ ಕಳಿಸ್ಬಿಟ್ರು. ಬಾಂಬೆದಲ್ಲಿ ನನ್ನ ಮೇಲೆ ಕೆಲವು ಕೇಸ್ಗಳು ಕೂಡ ದಾಖಲಾಗಿತ್ತು. ಕೆಲವು ರೌಡಿಗಳನ್ನ ಎದುರು ಹಾಕೊಂಡಿದ್ದೆ. ಭೂಗತ ಜಗತ್ತಿನ ಪರಿಚಯವು ನನಗೆ ಆಗ್ಬಿಟ್ಟಿತ್ತು. ಹೀಗಾಗಿ 1994ರಲ್ಲಿ ಬೆಂಗಳೂರಿಗೆ ಬಂದೆ ಅಂತ ಹೇಳಿ ಹಳೆಯ ಘಟನೆಗಳನ್ನ ಈ ಹಿಂದೆಯೇ ನೆನಪಿಸಿಕೊಂಡಿದ್ರು. ಇನ್ನು ನಾವು ಉಡುಪಿಯವರು, ನನ್ನ ತಾಯಿ ಕಡೆಯವರು ಚಿನ್ನದ ಅಂಗಡಿ ಕೂಡ ಇಟ್ಕೊಂಡಿದ್ರು. ನನ್ನ ತಂದೆಯವರು ದೊಡ್ಡ ಜಮೀನುದಾರರು. ಉಳುವವನೇ ಹೊಲದ ಒಡೆಯ ಎಂಬ ಇಂದಿರಾ ಗಾಂಧಿ ತಂದಂತಹ ನಿಯಮದಿಂದ ಒಂದಷ್ಟು ತೋಟ ಕೂಡ ಹಾಳಾಗಿ ಹೋಯ್ತು. ಆದ್ರೂ ಕೂಡ ಸುಮಾರು ತೋಟ ಹಾಗೆಯೇ ಇತ್ತು ಅಂತ ಹೇಳಿ ಹರೀಶ್ ರಾಯ್ ಈ ಹಿಂದೆಯೇ ಹೇಳಿಕೊಂಡಿದ್ರು. ಇನ್ನು ನನಗೆ ತಾಯಿಯ ಪ್ರೀತಿ ಕೂಡ ಸಿಗಲಿಲ್ಲ. ನಾನು ಬೇರೆಯವರ ಮನೆಯಲ್ಲೇ ಬೆಳಿಬೇಕಾಯ್ತು. ಅಂತಹ ಪರಿಸ್ಥಿತಿ ನನಗೆ ಬಂದು ಬಿಟ್ಟಿತ್ತು. ಈ ಕಥೆಯನ್ನ ಇನ್ನೊಂದು ದಿನ ಹೇಳ್ತೀನಿ ಬಿಡಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿದಂತಹ ಹರೀಶ್ ರಾಯ್ ಇವತ್ತು ನಮ್ಮ ಮಧ್ಯೆನೇ ಇಲ್ಲ. ಇನ್ನು 1.5 ವರ್ಷ ಇದ್ದಾಗಲೇ ಬೇರೆಯವರ ಮನೆ ಸೇರಿದ್ದೆ ನಾನು. ನಾನು 1ನೇ ತರಗತಿಯವರೆಗೂ ಬೇರೆಯವರ ಮನೆಯಲ್ಲೇ ಇದ್ದೆ. ನಂತರ ಮತ್ತೆ ಮನೆಗೆ ಬಂದೆ. ನನ್ನ ತಂದೆಗೆ ಕೋಪ ಜಾಸ್ತಿ ಆಗಿತ್ತು. ನಾಗರ ಬೆತ್ತ ಎಂಬುದಂತೆ ಅದರಲ್ಲಿ ನನ್ನ ತಂದೆ ಹೊಡಿತಾ ಇದ್ರು. ತುಂಬಾ ಏಟ್ ತಿಂದಿದ್ದೀನಿ ಅಂತ ಹೇಳಿ ಹರೀಶ್ ರಾಯ್ ಹೇಳಿದ್ದಾರೆ. ಒಂದು ಕಡೆ ತಾಯಿ ಪ್ರೀತಿ ಕೂಡ ಸಿಗ್ಲಿಲ್ಲ, ಮತ್ತೊಂದು ಕಡೆ ಸಣ್ಣ ವಯಸ್ಸಿನಲ್ಲೇ ಬೇರೆಯವರ ಮನೆಯಲ್ಲಿ ನಾನು ಬೆಳೆದಿದ್ದೆ ಅನ್ನುವಂಥದ್ದು ಹೇಳ್ತಾ ಇದ್ರು. ಮತ್ತೊಂದು ಕಡೆ ನನ್ನ ತಂದೆಯಿಂದ ಸಿಕ್ಕಾಪಟ್ಟೆ ಏಟ್ ತಿಂದಿದ್ದೀನಿ, ಅವರಿಗೆ ಕೋಪ ಜಾಸ್ತಿ ಅನ್ನುವಂಥದ್ದು ಕೂಡ ತಮ್ಮ ಅಭಿಪ್ರಾಯ. ತದನಂತರ ತಮ್ಮ ಈ ಒಂದು ಘಟನೆಗಳನ್ನು ಕೂಡ ಈ ಹಿಂದೆಯೇ ಅವರು ನೆನಪಿಸ್ಕೊಂಡಿದ್ರು. ಇನ್ನು ನನ್ನ ಸ್ನೇಹಿತರೊಬ್ರು ಉಪೇಂದ್ರ ಅವರನ್ನ ಪರಿಚಯ ಮಾಡಿಸ್ಕೊಟ್ರು. ಆ ಬಳಿಕ ಇಂಡಸ್ಟ್ರಿ ಕೂಡ ಪರಿಚಯ ಆಯ್ತು. ಈ ವೇಳೆ ಓಂ ಸಿನಿಮಾದಲ್ಲಿ ನಟಿಸುವ ಅವಕಾಶವೊಂದು ಸಿಕ್ಕಿತ್ತು ಅಂತ ಹೇಳಿ ನಟ ಹರೀಶ್ ರಾಯ್ ಅವರು ತಿಳಿಸಿದ್ದಾರೆ. ನೋಡಿ, ಇಲ್ಲಿ ಕೇವಲ ಕನ್ನಡ ಸಿನಿಮಾ ಅಲ್ಲ, ಅಥವಾ ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲೂ ಕೂಡ ನಟ ಹರೀಶ್ ರಾಯ್ ಅವರು ನಟಿಸಿದ್ದು ಇದೆ. ತದನಂತರ ಖಳನಾಯಕನಾಗಿ ಅಂದ್ರೆ ವಿಲನ್ ಪಾತ್ರದಲ್ಲೇ ಅವರು ತಮ್ಮದೇ ಆದಂತಹ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಛಾಪು ಕೂಡ ಮೂಡಿಸಿದ್ರು. ಬೇರೆ ಬೇರೆ ಚಿತ್ರರಂಗದಲ್ಲೂ ಕೂಡ ನಟನೆಯ ಮೂಲಕ ಛಾಪನ್ನ ಮೂಡಿಸಿದಂತಹ ಅದ್ಭುತವಾದಂತಹ ನಟ. ಆದ್ರೂ ಕೂಡ ಅದೇನೇ ಇರಲಿ, ಒಂದು ಅದ್ಭುತ ನಟನನ್ನ ಕಳೆದುಕೊಂಡಂತಹ ಅವರ ಅಭಿಮಾನಿಗಳು ಸದ್ಯ ಬೇಸರದಲ್ಲಿದ್ದಾರೆ. ಹಾಗೂ ಕನ್ನಡ ಚಿತ್ರರಂಗಕ್ಕೆ ಇದು ತುಂಬಲಾರದಷ್ಟು ನಷ್ಟ ಆಗಿರುವುದಂತೂ ಸತ್ಯ.